ನನ್ನ ಹೆಸರು ರಶ್ಮಿ. ಅಪ್ಪ ಅಮ್ಮನ ಮುದ್ದಿನ ಮಗಳು. ನನಗೆ ಒಬ್ಬಳು ತಂಗಿ ಇದ್ದಾಳೆ. ನಾವಿಬ್ಬರು ಅಷ್ಟೊಂದು ಕ್ಲೋಸ್ ಏನಲ್ಲ. ಚಿಕ್ಕಂದಿನಿಂದ ಅವಳಿಗೆ ನನ್ನನ್ನು ಕಂಡರೆ ಅಷ್ಟೇ. ಏಕೆಂದರೆ ಅಪ್ಪ ಅಮ್ಮನಿಗೆ ಮೊದಲ ಮಗಳೆಂದರೆ ಸ್ವಲ್ಪ ಪ್ರೀತಿ ಜಾಸ್ತಿ ಇರುತ್ತದೆ ಅಲ್ಲವೇ? ಅವರ ಮೊದಲ ಸಂತಾನ ಜಾಸ್ತಿ ಪ್ರೀತಿ. ಯಾವಾಗಲೂ ಕಾಂಪಿಟೇಷನ್ನಲ್ಲಿ ಇರುತ್ತಿದ್ದಳು ತಂಗಿ ನನ್ನ ಜೊತೆ. ಇದರಿಂದ ತುಂಬ ಬೇಸರವಾಗುತ್ತಿತ್ತು ನನಗೆ. ಅಮ್ಮ ಎಷ್ಟು ಬಿಡಿಸಿ ಹೇಳಿದರೂ ತಂಗಿ ಅರ್ಥ ಮಾಡಿಕೊಳ್ಳುತ್ತಿರಲಿಲ್ಲ. ಈ ಕಾಂಪಿಟೇಷನ್ ಕೇವಲ ಚಿಕ್ಕವಳಾದ ದಿನದಿಂದ ಶುರುವಾಗಿದ್ದು ದೊಡ್ಡವಳಾದ ಮೇಲೂ ಇತ್ತು. PUC ಆದ ನಂತರ ಡಿಗ್ರಿಗೆ ಸೇರಿಕೊಂಡೆ. ಆಗಲೂ ಕೂಡ ನಾನು ಯಾವ ಬ್ರಾಂಚಿಗೆ ಸೇರಿದೆ ಅವಳು ಕೂಡ ಅದೇ ಕೋರ್ಸನ್ನು ತೆಗೆದುಕೊಂಡಳು. ಅವಳು ಟಾಪರ್ ಬಂದಳು. ಆದರೆ ನಾನು ಸೆಕೆಂಡ್ ಬಂದೆ. ಪ್ರತಿ ಬಾರಿ ಇದೇ ರೀತಿ ಆಗುತ್ತಿತ್ತು. ಅವಳು ನನ್ನ ಮೇಲೆ ಕೋಪಕ್ಕೆ ತುಂಬ ಓದುತ್ತಿದ್ದಳು, ಹಗಲು ರಾತ್ರಿ. ಆದರೆ ನನಗೆ ನನ್ನ ತಂಗಿಗೆ ಜಾಸ್ತಿ ಮಾರ್ಕ್ಸ್ ಬರುವುದು ತುಂಬ ಇಷ್ಟವಾಗಿತ್ತು. ಒಮ್ಮೊಮ್ಮೆ ನಾನೇ ಕಡಿಮೆ ಬರೆಯುತ್ತಿದ್ದೆ, ತಂಗಿಗೆ ಒಳ್ಳೆಯ ಮಾರ್ಕ್ಸ್ ಬರಲಿ ಅಂತ. ಇವೆಲ್ಲ ತಂಗಿಗೆ ಅರ್ಥವಾಗುತ್ತಿರಲಿಲ್ಲ. ನನ್ನ ತ್ಯಾಗ, ನನ್ನ ಪ್ರೀತಿ. ನನ್ನನ್ನು ತುಂಬ ಕೆಳಗೆ ನೋಡುತ್ತಿದ್ದಳು. ಇತ್ತೀಚೆಗೆ ಅಪ್ಪ ಅಮ್ಮನೂ ಕೂಡ ಅವಳ ಮೇಲೆ ಸ್ವಲ್ಪ ಒಲವು ಜಾಸ್ತಿ ಕೊಡುತ್ತಿದ್ದಾರೆ, ಎಲ್ಲದರಲ್ಲೂ ಫಸ್ಟ್ ಬರುತ್ತಿದ್ದಾಳೆ ಅಂತ. ಆದರೆ ನಿಜವಾಗಲೂ ಫಸ್ಟ್ ಬರುತ್ತಿರುವುದು ನಾನು. ಇಬ್ಬರದು ಡಿಗ್ರಿ ಆಯಿತು. ನನ್ನ ಮದುವೆ ಮಾಡಿ ಬಿಡೋಣ ಅಂತ ಅಪ್ಪ ಗಂಡನ್ನು ಹುಡುಕುತ್ತಿದ್ದರು. ಆಗ ತಂಗಿ, ನಾನು ಮದುವೆಯಾಗುವುದಿಲ್ಲ, ಮದುವೆಯಾದರೆ ಅಕ್ಕ ಮದುವೆಯಾಗಲಿ, ಅಪ್ಪ ಅಮ್ಮನನ್ನು ನಾನು ಸಾಕಬೇಕು, ಮದುವೆಯಾದರೆ ಸಾಕಲು ಕಷ್ಟವಾಗುತ್ತದೆ. ಮಗಳ ಮಾತುಗಳಿಗೆ ಮನೆಯವರೆಲ್ಲ ಖುಷಿಪಟ್ಟರು. ಮನೆಗೆ ಬಂದಿದ್ದ ಎಲ್ಲ ನೆಂಟರು ತಂಗಿಯನ್ನು ಜಾಸ್ತಿ ಹೊಗಳುತ್ತಿದ್ದರು. ಆದರೆ ನನಗೆ ನೋವಾಗುತ್ತಿತ್ತು. ನನಗೂ ಕೂಡ ಅಪ್ಪ ಅಮ್ಮನನ್ನು ಸಾಕಬೇಕು ಅನ್ನುವ ಆಸೆ ಇದೆ. ಏಕೆಂದರೆ ಅವರು ನನ್ನ ಪ್ರಾಣ, ತಂಗಿಯೂ ಕೂಡ ಅಷ್ಟೇ. ಆಗ ಜೋರಾಗಿ ಅಳುತ್ತಾ ಹೇಳಿದೆ, ನಾನು ಯಾವ ಮದುವೆಯನ್ನೂ ಆಗುವುದಿಲ್ಲ ಅಂತ ಹೇಳಿದೆ. ಇಂದಿನಿಂದ ಈಚೆಗೆ ಯಾವುದೇ ಹುಡುಗ ಬಂದರೂ ನಾನು ಕಷ್ಟಪಡುತ್ತಿರಲಿಲ್ಲ. ಏಕೆಂದರೆ ಯಾರು ಬಂದರೂ ನನಗಿಂತ ಹೆಚ್ಚು ಸುಂದರವಾಗಿರುವ ತಂಗಿಯನ್ನು ಮದುವೆ ಮಾಡೋಣ. ನಾನು ಅಪ್ಪ ಅಮ್ಮನಿಗೆ ಗಂಡು ಮಗುವಿನ ರೀತಿ ರಕ್ಷಣೆಯಾಗಿರುವೆ ಅಂತ ಪ್ರಾಮಿಸ್ ಮಾಡಿದೆ. ಆಗ ಅಮ್ಮ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ನೀವಿಬ್ಬರು ನಮ್ಮನ್ನು ನೋಡಬೇಡಿ, ಇನ್ನ ಅಪ್ಪನಿಗೆ ಪೆನ್ಷನ್ ಬರುತ್ತದೆ, ನಮ್ಮನ್ನು ನಾವು ನೋಡಿಕೊಳ್ಳುತ್ತೇವೆ. ನೀವಿಬ್ಬರು ನೆಮ್ಮದಿಯಾಗಿ ಗಂಡನ ಮನೆಯಲ್ಲಿ ಮಕ್ಕಳು ಸಂಸಾರ ಅಂತ ಇದ್ದರೆ ಅದಕ್ಕಿಂತ ದೊಡ್ಡ ಖುಷಿ ಇನ್ಯಾವುದೂ ಇಲ್ಲ. ಹುಚ್ಚು ಮಕ್ಕಳು ಏನೇನೋ ಯೋಚನೆ ಮಾಡುತ್ತಾರೆ ಅಂತ ಅಮ್ಮ ಬೈದು ಇಬ್ಬರಿಗೂ ಕೂಡ ಅವರ ಕೈ ತುತ್ತು ತಿನ್ನಿಸಿದರು.
ಈಗ ಬದುಕು ಸುಂದರವಾಗಿದೆ. ತಂಗಿಯೂ ಕೂಡ ಸ್ವಲ್ಪ ಸ್ವಲ್ಪ ನಾನು ಹೇಳಿದ ಹಾಗೆ ಕೇಳುತ್ತಿದ್ದಾಳೆ. ಅಷ್ಟರಲ್ಲಿ ನನಗೆ ಪ್ರತಿದಿನವೂ ಕೂಡ ಹುಡುಗನ ಕಡೆಯವರು ಯಾರಾದರೂ ಒಬ್ಬರು ಬರುತ್ತಿದ್ದರು. ಆದರೆ ಇಂದು ಚೆನ್ನಾಗಿ ರೆಡಿಯಾಗಬೇಕು ಅಂತ ಅನಿಸಲಿಲ್ಲ. ಬದಲಿಗೆ ತಂಗಿಗೆ ಆ ಹುಡುಗನ ಜೊತೆ ಮದುವೆ ಮಾಡಿಸಿ ಬಿಡೋಣ. ಹುಡುಗ ನೋಡಲು ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾನೆ. ಒಳ್ಳೆಯ ಕಂಪನಿಯಲ್ಲಿದ್ದಾರೆ. ಕೈ ತುಂಬ ಸಂಬಳ ಬರುತ್ತದೆ. ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಎಲ್ಲ ಸರಿ ಹೋಗಿದೆ. ನನ್ನ ತಂಗಿಗೆ ಶ್ರೀಮಂತರ ಮನೆಯ ಹುಡುಗನೇ ಬೇಕು. ಸಣ್ಣ ಪುಟ್ಟ ಸಂಬಂಧಗಳನ್ನು ಅವಳು ಒಪ್ಪುವುದಿಲ್ಲ ಅಂತ ಯೋಚಿಸುತ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ಸಡನ್ನಾಗಿ ಯಾರೋ ಹಿಂದೆಯಿಂದ ಬಂದರು. ಅದು ನೋಡಿದರೆ ಹುಡುಗ. ನಾನು ಹಿಂದಿನ ರೂಮಿನಲ್ಲಿ ಕುಳಿತಿದ್ದೇನೆ. ನನ್ನನ್ನು ನೋಡಲು ಬಂದ. ನನಗೆ ತುಂಬ ಮುಜುಗರವಾಗಿ ಬಾಗಿಲ ಹಿಂದೆ ನಿಂತುಕೊಂಡೆ. ನಾನೇನು ಹುಲಿಯಲ್ಲ, ಸಾಮಾನ್ಯ ಮನುಷ್ಯ ನಿಮ್ಮಂತೆ. ನಾಚುತ್ತಾ ನಾನು ನಿಂತುಕೊಂಡೆ. ಆಗ ಅವರು ಹೇಳಿದರು, ನನಗೆ ನೀವೆಂದರೆ ಇಷ್ಟ, ನಿಮಗೂ ಕೂಡ ಅದೇ ರೀತಿ ಇಷ್ಟ ಅಂತ ಭಾವಿಸುತ್ತೇನೆ. ಏನಾದರೂ ವಿಷಯ ಹೇಳುವುದಿದ್ದರೆ ಈಗಲೇ ಹೇಳಿಬಿಡಿ, ಮದುವೆಯಾದ ಮೇಲೆ ಸಾಧ್ಯವಿಲ್ಲ ಅಂತ ನಗುತ್ತಾ ಹೇಳಿದ. ನಾನು ಏನೂ ಇಲ್ಲ ಅಂತ ತಲೆ ಅಲ್ಲಾಡಿಸಿದೆ. ಅವರು ಏನೂ ಮಾತನಾಡದೆ ಹೋದರು. ಅವರು ಹೋದ ನಂತರ ತಿಳಿಯಿತು ತಂಗಿಯ ಬಗ್ಗೆ ಹೇಳಬೇಕಿತ್ತು ಅಂತ. ಅಯ್ಯೋ, ಎಂಥ ಚಾನ್ಸ್ ಮಿಸ್ ಮಾಡಿದೆ. ಆಗ ಸಮಯ ತುಂಬ ಕಳೆದು ಹೋಗಿತ್ತು. ಏಕೆಂದರೆ ಎಂಗೇಜ್ಮೆಂಟ್ ತಯಾರಿ ಮಾಡಿಬಿಟ್ಟಿದ್ದರು. ಇನ್ನು ವಾರ ಕಳೆದ ನಂತರ ಪಿತೃಪಕ್ಷ ಬರುತ್ತದೆ, ಆನಂತರ ನವರಾತ್ರಿ ಬರುತ್ತದೆ. ಆಗ ಮದುವೆಗೆ ಓಡಾಡಲು ಸಾಧ್ಯವಿಲ್ಲ. ಎಂಗೇಜ್ಮೆಂಟ್ ಕೂಡ ಆಗಿ ಹೋಯಿತು. ಬಹಳ ಬೇಗ ಸರಳವಾಗಿ ಮದುವೆ ಕೂಡ ಸರಳವಾಗಿ ಆಯಿತು. ಏಕೆಂದರೆ ಇನ್ನೊಂದು ಕಾರಣ ನನಗೆ ಹೇಳಿಲ್ಲ. ಅವರು ನನ್ನ ಗಂಡನ ಅಜ್ಜಿ ಕೊನೆ ದಿನಗಳನ್ನು ಎಣಿಸುತ್ತಿದ್ದರಂತೆ. ಅವರು ಅವರ ಮೊಮ್ಮಗನ ಮದುವೆಯನ್ನು ನೋಡಬೇಕಂತೆ. ಅಕಸ್ಮಾತ್ ಎಲ್ಲ ತಯಾರಿಯನ್ನು ಮಾಡುವುದು ತುಂಬ ನಿಧಾನವಾಗುತ್ತದೆ. ಅದರ ಜೊತೆಗೆ ಕೊನೆ ದಿನಗಳನ್ನು ಮುಟ್ಟಿದರೆ ಎಲ್ಲ ಲಾಸ್ ಆಗುತ್ತದೆ. ಆದ್ದರಿಂದ ಬೇಗ ಬೇಗ ಮದುವೆ ಮಾಡಿ ಮುಗಿಸಿದರು. ನನಗೂ ಕೂಡ ಒಂದು ರೀತಿ ನೆಮ್ಮದಿ ಇತ್ತು. ಅಪ್ಪ ಅಮ್ಮ ಕಡಿಮೆ ಖರ್ಚಿನಲ್ಲಿ ನನ್ನ ಮದುವೆಯನ್ನು ಮಾಡಿದರು. ತಂಗಿ ಮದುವೆಗೆ ದುಡ್ಡನ್ನು ಎತ್ತಿಟ್ಟುಕೊಳ್ಳಲಿ ಅನ್ನುವ ಭಾವನೆ ನನ್ನದಾಗಿತ್ತು. ಮದುವೆಯಾದ ಖುಷಿ ಒಂದು ಕಡೆ ಇದ್ದರೆ ತಂಗಿಯ ಪ್ರಶ್ನಾರ್ಥಕವಾದ ಮುಖ ಪದೇ ಪದೇ ನೆನಪಿಗೆ ಬರುತ್ತಿತ್ತು. ಗಂಡನ ಮನೆಯಲ್ಲೂ ಕೂಡ ನನಗೆ ನೆಮ್ಮದಿಯಾಗಿರಲು ಸಾಧ್ಯವಾಗಿಲ್ಲ. ಕೊನೆಗೆ ಅವಳಿಗೆ ಫೋನ್ ಮಾಡಿದಾಗ ಅವಳು ಫೋನನ್ನು ಪಿಕ್ ಮಾಡಲಿಲ್ಲ. ಇದು ಅವಳಿಗೆ ತುಂಬ ಕೋಪ ಬಂದಾಗ ಅವಳು ಮಾಡುವ ಕೆಲಸ ಇಷ್ಟೇ. ನನ್ನ ಗಂಡ ಮೊದಲ ರಾತ್ರಿ ನನ್ನನ್ನು ಮುದ್ದಾಡಲು ಬಂದಿದ್ದ. ಆದರೆ ನಾನು ಅವನಿಗೆ ಸಹಕರಿಸಲಿಲ್ಲ. ಬದಲಿಗೆ ಎಣ್ಣೆ ಕುಡಿದವರಂತೆ ಮುಖವನ್ನು ಇಟ್ಟುಕೊಂಡಿದ್ದೆ. ಅದನ್ನು ನೋಡಿ, ನೀನು ನನ್ನವಳು, ನಾನು ನಿನ್ನವನು. ನಿನ್ನನ್ನು ನೋಡಿದ ಕ್ಷಣದಲ್ಲೇ ನಾನು ಒಪ್ಪಿಕೊಂಡೆ. ಆ ಸ್ಥಾನ ಕೊಟ್ಟೆ ನಿನಗೆ. ಸ್ವಲ್ಪ ಸಮಯ ಬೇಕಾದರೆ ತೆಗೆದುಕೋ ಅಂದ.
ಅವನು ಹೇಳಿದ ತಕ್ಷಣ ಇನ್ನೂ ಸಮಯ ಬೇಕು ನನಗೆ. ಬಹಳ ಬೇಗ ಮದುವೆಯಾಯಿತು. ನಮ್ಮಿಬ್ಬರ ಮಧ್ಯೆ ಕೇವಲ ಗಂಡ ಹೆಂಡತಿ ಅಂತ ನಾವು ಈ ರೀತಿ ಮಾಡುವುದು ಬೇಡ ಅಂತ ಹೇಳಿದೆ. ಆದರೆ ಅವರು ನನ್ನ ಎಲ್ಲ ಮಾತುಗಳಿಗೆ ಒಪ್ಪಿಕೊಂಡರು. ನನ್ನನ್ನು ಹಾಸಿಗೆ ಮೇಲೆ ಮಲಗಿಸಿ ಅವರು ನೆಲದ ಮೇಲೆ ಅಲ್ಲೇ ಇದ್ದ ಬೆಡ್ ಶೀಟನ್ನು ಹಾಕಿಕೊಂಡು ಮಲಗಿದ್ದರು. ತುಂಬ ಬೇಜಾರಾಯಿತು, ಅಷ್ಟೊಂದು ಶ್ರೀಮಂತರು ನೆಲದ ಮೇಲೆ ಮಲಗಿದ್ದಾರೆ ಅಂತ. ನಾನು ಮೇಲೆ ನನ್ನ ಪಕ್ಕದಲ್ಲಿ ಮಲಗಲು ಹೇಳಿದೆ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವಿಬ್ಬರು ಗಂಡ ಹೆಂಡತಿ. ನಾನು ಮೇಲೆ ಮಲಗಿದ್ದಾಗ ನೀವು ಕೆಳಗೆ ಮಲಗಿರುವುದು ಚೆನ್ನಾಗಿರುವುದಿಲ್ಲ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಅವರ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ರಾತ್ರಿ ಪೂರ್ತಿ ಮಲಗಿದೆ. ಏಕೆಂದರೆ ಮೊದಲ ರಾತ್ರಿಯನ್ನು ಒಂದು ಗಂಡ ಹೆಂಡತಿಯ ಮಾತನ್ನು ಕೇಳಿ ಇಷ್ಟು ದೂರ ಇರುವುದು ಅಸಾಧ್ಯ. ಬೆಳಿಗ್ಗೆ ಆದಾಗ ಎಚ್ಚರವಾಯಿತು. ಆಗಲೇ ಸಮಯ 9 ಗಂಟೆ ಆದ್ದರಿಂದ ತುಂಬ ಬೇಸರವಾಯಿತು. ಆಗ ನನ್ನ ಗಂಡ ನನಗೆ ಕಾಫಿ ಮಾಡಿ ತೆಗೆದುಕೊಂಡು ಬಂದರು. ಕಾಫಿ ಕುಡಿದು ಫ್ರೆಶ್ ಆಗು, ನಮ್ಮನೆಯಲ್ಲಿ ಯಾವುದೂ ಶಾಸ್ತ್ರ ಸಂಪ್ರದಾಯ ಇಲ್ಲ. ಸೊಸೆ ಎಂದರೆ ಹಾಗೆ ಇರಬೇಕು ಹೀಗೆ ಇರಬೇಕು ಅಂತ ನನ್ನ ಕೂದಲನ್ನು ಅವರ ಕೈಗಳಿಂದ ತುಂಬ ಕಾಳಜಿಯಿಂದ ಮುಟ್ಟಿದರು. ನನಗೆ ನನ್ನವರು ಅಂತ ಈ ಮನೆಯಲ್ಲಿ ಒಬ್ಬರು ಇದ್ದಾರೆ ಅನ್ನುವ ಧೈರ್ಯ ಬಂತು. ದಿನಗಳು ಕಳೆದಂತೆ ಆ ಮನೆಗೆ ಹೊಂದಿಕೊಂಡರು. ನನಗೆ ಗಂಡನ ಜೊತೆಗೆ ದೈಹಿಕವಾಗಿ ಸೇರಲು ಇಷ್ಟವಾಗುತ್ತಿರಲಿಲ್ಲ. ಏಕೆಂದರೆ ತಂಗಿ ನನ್ನ ಗಂಡನನ್ನು ಇಷ್ಟಪಡುತ್ತಾ ಇದ್ದಾಳೆ ಅಂತ ಅವಳ ಗೆಳತಿ ನನಗೆ ಹೇಳಿದಳು. ಹುಡುಗ ನನಗಾದರೆ ಮ್ಯಾಚ್ ಆಗುತ್ತಿತ್ತು. ಅಕ್ಕ ಅಷ್ಟೇನೂ ಸುಂದರವಾಗಿಲ್ಲ. ಆದರೆ ಅವಳು ಅಷ್ಟು ಸುಂದರವಾಗಿರುವ ಹುಡುಗನನ್ನು ಮದುವೆಯಾಗುತ್ತಿದ್ದಾಳೆ. ಏನಾದರೂ ಮಾಡಿ ಮದುವೆ ದಿನ ನಾನೇ ಮಂಟಪದಲ್ಲಿ ಕೂರುತ್ತೇನೆ ಅಂತ ಹೇಳಿದಳು ಅಕ್ಕ ಅಂತ ಹೇಳಿದಳು. ಅವಳ ಮಾತು ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಾ ಇತ್ತು. ಮನೆಗೆ ಹೋದಾಗಲೂ ಕೂಡ ಅವಳು ನನ್ನ ಕೈಗೆ ಸಿಗುತ್ತಿರಲಿಲ್ಲ. ಎಲ್ಲಾದರೂ ಹೊರಟು ಹೋಗುತ್ತಿದ್ದಳು. ಫೋನ್ ಮಾಡಿದರೂ ತೆಗೆಯುತ್ತಿರಲಿಲ್ಲ. ಇದರಿಂದ ನನಗೆ ಅವಳ ಜೊತೆ ವಿಷಯವನ್ನು ಕ್ಲಿಯರ್ ಮಾಡಿಕೊಳ್ಳಬೇಕು. ಅವಳೇನಾದರೂ ಹುಚ್ಚು ಆಗಿ ಪ್ರೀತಿಸುತ್ತಾ ಇದ್ದರೆ ಬುದ್ಧಿ ಹೇಳಬೇಕು. ಅಕಸ್ಮಾತ್ ಇವರನ್ನೇ ಮದುವೆ ಆಗುತ್ತೇನೆ ಅಂತ ಹಠ ಹಿಡಿದರೆ ಮದುವೆಯಾಗಲಿ ಅಂತ ಬಿಟ್ಟು ಬಿಡುತ್ತೇನೆ. ನಾನು ಡೈವರ್ಸ್ ತೆಗೆದುಕೊಂಡು ಬಿಡುತ್ತೇನೆ. ಅವಳ ಖುಷಿಯೇ ನನ್ನ ಖುಷಿ ಅಂತ ನಾನು ಅಲ್ಲಿಯವರೆಗೆ ಚಿಂತಿಸಿದೆ. ಆದರೆ ಅವಳು ನನ್ನನ್ನು ಅವಾಯ್ಡ್ ಮಾಡುತ್ತಿದ್ದಳು. ಪ್ರತಿ ಸಲವೂ ಎಲ್ಲಕ್ಕಿಂತ ಹೆಚ್ಚಾಗಿ ಮನಸ್ಸಿನಿಂದ ನಾನು ನನ್ನ ಗಂಡನನ್ನು ಇಷ್ಟಪಡುತ್ತಿದ್ದೇನೆ. ಇತ್ತೀಚೆಗೆ ನಮ್ಮಿಬ್ಬರ ಸಂಬಂಧ ಸರಿ ಹೋಗುತ್ತಿದೆ. ಇವರನ್ನು ಬಿಡುವುದು ಕೂಡ ನನಗೆ ದುಃಖವಾಗುತ್ತದೆ. ಈ ಕನ್ಫ್ಯೂಸ್ಗಳು ಕ್ಲಿಯರ್ ಆಗಲಿ ಅಂತ ಸುಮ್ಮನಿದ್ದೆ.
ಪ್ರತಿದಿನ ದೇವಸ್ಥಾನಕ್ಕೆ ಹೋಗುತ್ತಿದ್ದೆ. ಇಂದು ದೇವಸ್ಥಾನದಲ್ಲಿ ತಲೆ ಸುತ್ತು ಬಂದು ಕೆಳಗೆ ಬಿದ್ದು ಬಿಟ್ಟೆ. ಎಚ್ಚರವಾದಾಗ ದೇವಸ್ಥಾನದ ಅರ್ಚಕರ ಹೆಂಡತಿ ನನ್ನನ್ನು ಆರೈಕೆ ಮಾಡಿ ಇಂತಹ ಸಂದರ್ಭದಲ್ಲಿ ಒಬ್ಬಳೇ ಬರಬಾರದಮ್ಮ, ಮನೆಯವರನ್ನು ಕರೆದುಕೊಂಡು ಬರಬೇಕು ಅಂದರು. ನನಗೆ ಏನಾಯಿತು ಅಂತ ಕೇಳಿದೆ. ನೀನು 3 ತಿಂಗಳ ಪ್ರೆಗ್ನೆಂಟ್, ನಿನಗೆ ಇನ್ನೂ ಇದರ ಅರಿವು ಇಲ್ಲವೇ ಅಂತ ಬೇಸರ ಮಾಡಿಕೊಂಡರು. ನಾನು ಇಲ್ಲ ಅಂತ ತಲೆ ಅಲ್ಲಾಡಿಸಿದೆ. ಕೊನೆಗೆ ಅವರೇ ಆಟೋ ಮಾಡಿ ಮನೆಗೆ ಕಳುಹಿಸಿದರು. ದಾರಿ ಮಧ್ಯದಲ್ಲಿ ಪ್ರೆಗ್ನೆನ್ಸಿ ಕಿಟ್ಟನ್ನು ತಂದು ಮರುದಿನ ಅದರಲ್ಲಿ ಪರೀಕ್ಷೆ ಮಾಡಿದೆ. ಆಗ ಇನ್ನೂ ಭಯವಾಯಿತು, ನಾನು ಪ್ರೆಗ್ನೆಂಟ್ ಆಗಿದ್ದೇನೆ. ಮುಂದೇನು? ಇಂದು ನನ್ನ ಗಂಡ ಬೆಳಿಗ್ಗೆ ಬೇಗ ಆಫೀಸಿಗೆ ಹೋಗಿದ್ದರು. ಅಳುತ್ತಾ ಅಮ್ಮನಿಗೆ ಫೋನ್ ಮಾಡಿದೆ. ವಿಷಯವನ್ನು ಹೇಳಲು ಸಾಧ್ಯವಾಗದೆ ತಂಗಿಯ ಬಗ್ಗೆ ವಿಚಾರಿಸಿದಾಗ ಮುಂದಿನ ತಿಂಗಳು ಅವಳ ಎಂಗೇಜ್ಮೆಂಟ್. ಹುಡುಗ ಅಂತ ಕೇಳಿದೆ. ಹುಡುಗ ಅವಳ ಆಫೀಸ್ನಲ್ಲಿ ಕೆಲಸ ಮಾಡುವವನಂತೆ. ತುಂಬ ಒಳ್ಳೆಯವನು. ನಿನ್ನ ತಂಗಿಗಿಂತ ಒಳ್ಳೆಯವನು, ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ನಾವು ಅದಕ್ಕೆ ಒಪ್ಪಿಕೊಂಡೆವು. ಅಮ್ಮ ತಂಗಿ ಇದ್ದಾಳಾ ಅಂತ ಕೇಳಿದೆ. ಹೌದು ಅಂತ ಅಮ್ಮ ಫೋನ್ ಕೊಟ್ಟರು. ಆಗ ಅವಳು ನನ್ನ ಜೊತೆ ತುಂಬ ಖುಷಿಯಾಗಿ ಮಾತನಾಡಿದಳು. ಮದುವೆಗೆ ಒಪ್ಪಿಕೊಂಡಿದ್ದಾಳೆ. ಅದರಲ್ಲೂ ಪ್ರೀತಿಸಿ ಅಂದ ಮೇಲೆ ನನ್ನ ಗಂಡನ ಮೇಲೆ ಕ್ರಶ್ ಇರಬೇಕು. ನಾನೇ ಅತಿಯಾಗಿ ಚಿಂತಿಸಿದೆ ಅಂತ ಸುಮ್ಮನಾದೆ. ಆದರೆ ನಾನು ಹೇಗೆ ಪ್ರೆಗ್ನೆಂಟ್ ಆದೆ? ನನ್ನ ಗಂಡ ವಾತ್ಸಲ್ಯದಿಂದ ಮುಟ್ಟುತ್ತಿದ್ದ. ಪ್ರೀತಿಯಿಂದ ಇಬ್ಬರು ಒಂದು ಬಾರಿ ಮುತ್ತು ಕೊಟ್ಟಿದ್ದು ನೆನಪಿಲ್ಲ. ನಾನು ಈಗ ಪ್ರೆಗ್ನೆಂಟ್ ಆಗಿದ್ದೇನೆ ಅಂದರೆ ಅವನು ಏನು ಮಾಡುತ್ತಾನೆ? ಮನೆಯಿಂದ ನನ್ನನ್ನು ಹೊರಗಡೆ ಹಾಕುತ್ತಾನೆ. ಹೇಗಿದ್ದರೂ ಡಿಗ್ರಿ ಹೋಗಿದ್ದೇನೆ. ನಾನು ಕೂಡ ನನ್ನ ಮಗುವನ್ನು ಸಾಕಬಹುದು. ಯಾವುದೇ ಕಾರಣಕ್ಕೂ ಈ ಮಗುವಿಗೆ ಅಪ್ಪ ಯಾರಾದರೂ ಪರವಾಗಿಲ್ಲ. ಇದನ್ನು ಈ ಸಂದರ್ಭದಲ್ಲಿ ಅಬಾರ್ಷನ್ ಮಾಡಿಸುವುದು ಸಾಧ್ಯವೇ ಇಲ್ಲ ಅಂತ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡು ನನ್ನ ಎಲ್ಲ ಲಗೇಜ್ಗಳನ್ನು ಪ್ಯಾಕ್ ಮಾಡಿದೆ. ಅಷ್ಟರಲ್ಲಿ ನನ್ನ ಗಂಡ ಬಂದ ಆಫೀಸ್ನಿಂದ. ಬಂದ ನನ್ನನ್ನು ನೋಡಿ ಶಾಕ್ ಆದ. ಎಲ್ಲಿ ಹೋಗುತ್ತಿದ್ದೀಯಾ ಅಂತ ನಾನು ಅಳುತ್ತಾ ಅಲ್ಲೇ ಕುಳಿತೆ. ಅವನು ನನ್ನ ಕಾಲ ಬಳಿ ಕುಳಿತುಕೊಂಡು ಯಾವುದೇ ಸಮಸ್ಯೆ ಇದ್ದರೂ ನಿಸ್ಸಂಕೋಚವಾಗಿ ಹೇಳು, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದೆ ಅಂತ ಗಟ್ಟಿಯಾಗಿ ಹಿಡಿದುಕೊಂಡ. ನಾನು ಪ್ರೆಗ್ನೆಂಟ್. ನನ್ನಲ್ಲಿರುವ ಎಲ್ಲ ಭಯವನ್ನು ಪಕ್ಕಕ್ಕೆ ಇಟ್ಟು ತುಂಬ ಧೈರ್ಯ ಮಾಡಿ ಹೇಳಿದೆ. ಅಷ್ಟರಲ್ಲಿ ನನ್ನನ್ನು ಎತ್ತಿಕೊಂಡು ಹಾಸಿಗೆ ಮೇಲೆ ಮಲಗಿಸಿದ. ನನ್ನ ಹಣೆಗೆ ಮುತ್ತನ್ನು ಕೊಟ್ಟ. ಇವನಿಗೆ ಏನಾಯಿತು ಅಂತ ಅಂದುಕೊಂಡೆ. ಅಯ್ಯೋ ಹುಚ್ಚಿ, ನೀನು ನನ್ನ ಮಗುವಿಗೆ ಪ್ರೆಗ್ನೆಂಟ್ ಆಗಿರುವುದು, ಇದು ನಮ್ಮಿಬ್ಬರ ಮಗು. ನೀನು ಏಕೆ ಇಷ್ಟೊಂದು ಯೋಚಿಸುತ್ತಿದ್ದೀಯಾ? ಅರ್ಥವಾಗುತ್ತಿಲ್ಲ ನನಗೆ.
ಆಶ್ಚರ್ಯದಿಂದ ಅವರನ್ನೇ ನೋಡುತ್ತಿದ್ದೆ. ಮದುವೆಯಾದ ಹೊಸದರಲ್ಲಿ ನನ್ನ ಗೆಳೆಯ ಕಿಶನ್ ನಮ್ಮಿಬ್ಬರನ್ನು ಪಾರ್ಟಿಗೆ ಕರೆದಿದ್ದ ನೆನಪಿದೆಯೇ? ನಾನು ಚೆನ್ನಾಗಿ ಕುಡಿದಿದ್ದೆ. ಆದರೆ ನೀನು ಕುಡಿಯುವ ಜ್ಯೂಸಲ್ಲೂ ಕೂಡ ಅವರು ಡ್ರಿಂಕ್ಸ್ ಮಿಕ್ಸ್ ಮಾಡಿದ್ದರು. ಅದರಿಂದ ನನಗಿಂತ ಜಾಸ್ತಿ ನಿನಗೆ ಏನೂ ಕಂಟ್ರೋಲ್ನಲ್ಲಿ ಇರಲಿಲ್ಲ. ಫಂಕ್ಷನ್ನಲ್ಲೇ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಳ್ಳುತ್ತಿದ್ದೆ, ಮುತ್ತು ಕೊಡುತ್ತಿದ್ದೆ. ಮನೆಗೆ ಬಂದ ಮೇಲೆ ಇನ್ನೂ ಜಾಸ್ತಿಯಾಯಿತು. ಆ ರಾತ್ರಿ ನಾವಿಬ್ಬರೂ ಸಂಪೂರ್ಣವಾಗಿ ಒಂದಾದೆವು. ಬೆಳಿಗ್ಗೆ ತುಂಬ ಲೇಟಾಗಿ ಎಚ್ಚರವಾಯಿತು. ಆದರೆ ನೀನು ಎದ್ದಿರಲಿಲ್ಲ. ಎದ್ದ ಮೇಲೆ ನೀನು ಪಶ್ಚಾತ್ತಾಪ ಪಡುತ್ತೀಯ ಅಂತ ನಿನ್ನ ಬಟ್ಟೆಗಳನ್ನು ಸರಿ ಮಾಡಿದೆ. ಅದರಿಂದ ನಿನಗೆ ಅದರ ಅರಿವು ಇಲ್ಲ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ನೀನು ನನ್ನನ್ನು ಕೆಟ್ಟದಾಗಿ ಅರ್ಥ ಮಾಡಿಕೊಂಡು ನನ್ನನ್ನು ಬಿಟ್ಟು ಹೊರಟು ಹೋದರೆ? ನನಗೆ ನೀನು ಬೇಕೇ ಬೇಕು. ನೀನಿಲ್ಲದೆ ಒಂದು ಕ್ಷಣವೂ ಕೂಡ ಇರಲು ಸಾಧ್ಯವಿಲ್ಲ. ನೀನು ನನ್ನ ಸಂಪೂರ್ಣ ಪ್ರಪಂಚ ಅಂತ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಆ ಅಪ್ಪುಗೆ ಬಿಸಿಯಾಗಿತ್ತು. ತುಂಬ ರಕ್ಷಣೆಯನ್ನು ನೀಡುವ ರೀತಿ ಇತ್ತು. ನನ್ನ ಹಣೆಯ ಮೇಲೆ ಮುತ್ತನ್ನು ಕೊಟ್ಟರು. ಎಷ್ಟು ಒಳ್ಳೆಯ ವಿಷಯವನ್ನು ಹೇಳಿದ್ದೀಯಾ. ಪ್ಲೀಸ್, ಆ ರಾತ್ರಿ ನಿಜವಾಗಲೂ ನಾನು ನನ್ನ ಕಂಟ್ರೋಲ್ನಲ್ಲಿ ಇಲ್ಲದೆ ಮಾಡಿದ ತಪ್ಪು. ನಿನ್ನ ದೇಹವನ್ನು ನಿನಗೆ ತಿಳಿಯದ ಹಾಗೆ ಬಳಸಿಕೊಂಡೆ. ಅದಕ್ಕೆ ಕ್ಷಮೆ ಇರಲಿ ಅಂತ ಕೇಳಿದರು. ಸ್ವಲ್ಪ ಹೊತ್ತು ಏನೂ ಮಾತನಾಡಲಿಲ್ಲ. ನಾನು ಎಲ್ಲ ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಿತ್ತು. ಆದರೆ ಅವರು ಪದೇ ಪದೇ ಕ್ಷಮೆ ಕೇಳುತ್ತಿದ್ದರು. ನಾನು ಅವರ ತುಟಿಗಳಿಗೆ ಮುತ್ತನ್ನು ಕೊಡಲು ಆರಂಭಿಸಿದೆ. ಇದರಿಂದ ಅವರು ಮಾತನಾಡುವುದು ತಪ್ಪಿತು. ಎಷ್ಟು ಸಲ ಕ್ಷಮೆ ಕೇಳುತ್ತೀರಾ? ನನ್ನ ಮೇಲೆ ಸಂಪೂರ್ಣ ಅಧಿಕಾರವಿದೆ ನಿಮಗೆ. ಆದರೆ ನನ್ನ ಮನಸ್ಸಿನಲ್ಲಿ ಯಾವುದೋ ಅನಾವಶ್ಯಕ ವಿಚಾರ ಓಡುತ್ತಿತ್ತು. ಈಗ ಎಲ್ಲ ಸರಿ ಹೋಗಿದೆ. ಈ ಸಮಯದಲ್ಲಿ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕು. ನನ್ನನ್ನು ಬಿಟ್ಟು ಎಲ್ಲೂ ಹೋಗಬಾರದು. ಎಷ್ಟು ಸಾಧ್ಯವೋ ಅಷ್ಟು ರಜೆ ಹಾಕಬೇಕು ಅಂತ ಹೇಳಿದೆ. ಅದಕ್ಕೆ ಅವರು, ನೀನು ಹೇಳಿಲ್ಲವಾದರೂ ನಾನು ಮನಸ್ಸಿನಲ್ಲಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟಿದ್ದೇನೆ. ಡೆಲಿವರಿ ಕೂಡ ನಿನ್ನ ಅಮ್ಮನ ಮನೆಗೆ ಕಳುಹಿಸುವುದಿಲ್ಲ. ನನ್ನ ಪ್ರೀತಿಯ ಹೆಂಡತಿ ಮತ್ತು ಮಗುವನ್ನು ತುಂಬ ಕೇರಿಂದ ನಾನೇ ನೋಡಿಕೊಳ್ಳುತ್ತೇನೆ ಅಂತ ಹೇಳಿದರು. ಸ್ವಲ್ಪ ಹೊತ್ತು ಇಬ್ಬರು ಎಮೋಷನಲ್ ಆದೆವು. ನನ್ನ ತೊಡೆಯ ಮೇಲೆ ಅವರು ಮಲಗಿದ್ದರು. ಈ ವಿಷಯ ತಿಳಿದರೆ ನೀನು ನನ್ನನ್ನು ಬಿಟ್ಟು ಹೊರಟು ಹೋಗುತ್ತೀಯ ಅಂತ ಅಂದುಕೊಂಡಿದ್ದೆ. ಆಗ ನಾನು ನಗುತ್ತಾ, ನಾನು ಪ್ರೆಗ್ನೆಂಟ್ ಅನ್ನುವ ವಿಷಯ ತಿಳಿದರೆ ನೀವು ನನ್ನನ್ನು ಮನೆಯಿಂದ ಹೊರಗಡೆ ಹಾಕುತ್ತೀರಿ ಅಂತ ನಾನು ಭಾವಿಸಿದ್ದೆ. ಇಬ್ಬರು ಜೋರಾಗಿ ನಕ್ಕೆವು. ಅಷ್ಟರಲ್ಲಿ ನನಗೆ ಅಜ್ಜಿಯ ನೆನಪಾಯಿತು. ರೀ, ನಿಮ್ಮ ಅಜ್ಜಿಗೆ ವಯಸ್ಸಾಗಿದೆ. ಅವರ ಮರಿಮೊಮ್ಮಗ ಅಥವಾ ಮರಿಮೊಮ್ಮಗಳು ಬರುತ್ತಾರೆ ಬೇಗ ಹೇಳೋಣ ಬನ್ನಿ ಅಂತ ಅವರನ್ನು ಕರೆದುಕೊಂಡು ಹೋದೆ. ಅವರು ಕೂಡ ನನ್ನ ಕೈಯನ್ನು ಹಿಡಿದುಕೊಂಡು ಬಂದರು. ಈ ಎಲ್ಲ ವಿಷಯವನ್ನು ತಿಳಿದು ಮನೆಯಲ್ಲಿ ಒಂದು ಹೊಸ ಸಂಭ್ರಮ ಮೂಡಿತು. ಅವರ ಅಜ್ಜಿ ಮತ್ತು ಅಮ್ಮ ನನಗೆ ಕೈ ಮುಗಿದರು. ನಮ್ಮ ವಂಶವನ್ನು ಬೆಳಗುತ್ತಿರುವ ದೇವತೆ ನಿನಗೆ ಒಳ್ಳೆಯದಾಗಲಿ ಅಂತ ಅಜ್ಜಿ ಅವರು ಅವರ ತಲೆ ಕೆಳಗೆ ಇಟ್ಟಿದ್ದ ಒಂದು ಗಂಟನ್ನು ಕೊಟ್ಟರು. ಅದರಲ್ಲಿ ಹಳೆ ಕಾಲದ ಒಡವೆಗಳು ಇತ್ತು. ಆಗ ಅತ್ತೆ ಹೇಳಿದರು, ಇದೆಲ್ಲ ನನ್ನ ಮೊಮ್ಮಗನ ಮಕ್ಕಳಿಗೆ ಅಂತ ಹೇಳಿದ್ದರು. ಅಜ್ಜಿ ಇಷ್ಟು ಬೇಗ ಏಕೆ ಅಂತ ಹೇಳಿದೆ. ಆಗ ಅವರು ಒಂದು ಸನ್ನೆ ಮಾಡಿದರು. ನನಗೆ ಇನ್ನೆಷ್ಟು ಸಮಯ ಇದೆ ಅಂತ ಗೊತ್ತಿಲ್ಲ ಮಗಳೇ, ತುಂಬ ಹತ್ತಿರ ಇದೆ ನನ್ನ ಪ್ರಯಾಣ ಅಂದರು. ಆಗ ನನ್ನ ಕಣ್ಣಿನಲ್ಲಿ ನೀರು ಬಂತು. ನನ್ನ ಅತ್ತೆ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಸಮಾಧಾನ ಮಾಡಿದರು. ಒಂದು ಮಗು ಬರುತ್ತದೆ ಅಂದರೆ ಮನೆಯಲ್ಲಿ ಎಷ್ಟು ಎಲ್ಲವೂ ಖುಷಿ ಪಡುತ್ತಾರೆ. ಇದರ ಅರಿವು ಕೂಡ ಇರಲಿಲ್ಲ. ನನ್ನ ಗಂಡ ನನಗೆ ಕಣ್ಣುಗಳಲ್ಲಿ ಸಾಂತ್ವನ ಮಾಡಿದರು ಪ್ರೀತಿಯಿಂದ. ಧನ್ಯವಾದಗಳು ಸ್ನೇಹಿತರೆ. ಈ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.